ಚಿನ್ನದ ಬೆಲೆಯಲ್ಲಿ ಇತ್ತೀಚೆಗೆ ಕಂಡುಬಂದಿರುವ ಭಾರೀ ಕುಸಿತವು ಆಭರಣ ಪ್ರಿಯರಲ್ಲಿ ಸಂತಸದ ಅಲೆ ಎಬ್ಬಿಸಿದೆ. ಕಳೆದ ಕೆಲವು ವಾರಗಳಲ್ಲಿ ಚಿನ್ನದ ದರವು ಪಾತಾಳಕ್ಕಿಳಿದಂತೆ ಕುಸಿದಿದ್ದು, ಆದಾಗ್ಯೂ ಇತ್ತೀಚಿನ ಮಾರುಕಟ್ಟೆ ವಿಶ್ಲೇಷಣೆಗಳ ಪ್ರಕಾರ ಜುಲೈ 2025ರಲ್ಲಿ ಚಿನ್ನದ ಬೆಲೆ 50,000 ರುಗಳಿಗೆ ಇಳಿಯುವ ಸಾಧ್ಯತೆಯಿದೆ. ಇಳಿಯುತ್ತಿರುವ ಚಿನ್ನದ ದರದ ಪ್ರಮುಖ ಕಾರಣಗಳು: ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬದಲಾವಣೆ, ಅಮೆರಿಕದ ಡಾಲರ್ ಬಲಿಷ್ಠವಾಗುತ್ತಿರುವುದು ಮತ್ತು ಬಡ್ಡಿ ದರಗಳ ಏರಿಕೆ ಚಿನ್ನದ ಮೇಲೆ ಒತ್ತಡ ತರುತ್ತಿದೆ. ಚಿನ್ನದ ಬೆಲೆ ಏರಿಕೆಗೆ ಹಲವಾರು ಕಾರಣಗಳಿವೆ. ಇತ್ತೀಚೆಗೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧದ ಪರಿಣಾಮವಾಗಿ ಚಿನ್ನದ ಬೆಲೆ ಹೆಚ್ಚಾಗಿದೆ. ಯುದ್ಧ ಮತ್ತು ಆರ್ಥಿಕ ಅಸ್ಥಿರತೆಯ ಸಮಯದಲ್ಲಿ ಜನರು ಚಿನ್ನವನ್ನು ಸುರಕ್ಷಿತ ಹೂಡಿಕೆಯಾಗಿ ಆಯ್ಕೆ ಮಾಡುತ್ತಾರೆ. ಇನ್ನೊಂದೆಡೆ ಯುಎಸ್ ಡಾಲರ್ ಬೆಲೆ ಏರಿಕೆಯು ಚಿನ್ನದ ಬೆಲೆಯ ಮೇಲೆ ಪರೋಕ್ಷ ಪರಿಣಾಮ ಬೀರುತ್ತದೆ. ದೀಪಾವಳಿ, ಮದುವೆ ಸೀಸನ್ ಮತ್ತು ಹಬ್ಬಗಳ ಸಮಯದಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುತ್ತದೆ, ಇದು ಬೆಲೆಗಳನ್ನು ಹೆಚ್ಚಿಸುತ್ತದೆ. ಮೆಟಲ್ ಮಾರುಕಟ್ಟೆಯಲ್ಲಿ ಹೂಡಿಕೆದಾರರ ನಿರೀಕ್ಷೆ, ಇತ್ತೀಚಿನ ಆರ್ಥಿಕ ಅಸ್ಥಿರತೆ ಮತ್ತು ಬಂಡವಾಳದ ಹರಿವಿನ ಬದಲಾವಣೆಗಳು ಚಿನ್ನದ ಬೇಡಿಕೆಗೆ ಧಕ್ಕೆಯಾಗಿದೆ. ಭಾರತೀಯ ರೂಪಾಯಿಯ ಸ್ಥಿರತೆ. ರೂಪಾಯಿ ಮೌಲ್ಯದಲ್ಲಿ ಸ್ಥಿರತೆ ಕಂಡುಬಂದಿರುವುದು ಚಿನ್ನದ ಆಮದು ವೆಚ್ಚವನ್ನು ಕಡಿಮೆ ಮಾಡುತ್ತಿದೆ. ಈ ಕುಸಿತವು ವಿಶೇಷವಾಗಿ ಆಭರಣ ಪ್ರಿಯರಿಗೆ ಸಂತಸದ ಸುದ್ದಿ. ವಿವಾಹ ಸಮಾರಂಭಗಳು, ಹಬ್ಬದ ಸೀಸನ್ ಮುಂಚಿತವಾಗಿ ಚಿನ್ನ ಖರೀದಿಸಲು ಇದು ಅತ್ಯುತ್ತಮ ಸಮಯವಾಗಬಹುದು. ಜುಲೈನಲ್ಲಿ ದರ ಇನ್ನಷ್ಟು ಇಳಿಯುವ ನಿರೀಕ್ಷೆಯಿರುವುದರಿಂದ ಗ್ರಾಹಕರು ತಮ್ಮ ಖರೀದಿಯನ್ನು ಯೋಜಿಸಿಕೊಳ್ಳಬಹುದು. ವಿಶ್ಲೇಷಕರ ಪ್ರಕಾರ ಜುಲೈ ತಿಂಗಳಲ್ಲಿ ಚಿನ್ನದ ದರವು 55,000 ರೂಪೀಸ್ ಮಟ್ಟವನ್ನು ತಲುಪಬಹುದು. ಹೀಗಾಗಿ ಹೂಡಿಕೆದಾರರು ಮತ್ತು ಗ್ರಾಹಕರು ಮಾರುಕಟ್ಟೆಯ ಚಲನವಲನವನ್ನು ನಿಖರವಾಗಿ ಗಮನಿಸುವುದು ಸೂಕ್ತ. ಚಿನ್ನದ ಬೆಲೆಯಲ್ಲಿ ಕಂಡುಬರುವ ಈ ಇಳಿಕೆ ಆಭರಣ ಪ್ರಿಯರಿಗೆ ನಿಜವಾದ ಸುವರ್ಣಾವಕಾಶ. ಬಂಗಾರ ಖರೀದಿಗೆ ಇದು ಸೂಕ್ತ ಸಮಯವಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಗ್ಗದ ದರದ ನಿರೀಕ್ಷೆಯಿದೆ. ಹೀಗಾಗಿ ನಿಮ್ಮ ಖರೀದಿಯನ್ನು ಚುರುಕುಗೊಳಿಸಿ ಮತ್ತು ಈ ಚಿನ್ನದ ಕ್ಷಣವನ್ನು ಸದುಪಯೋಗಪಡಿಸಿಕೊಳ್ಳಿ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.